ರಾಜ್ಯದಲ್ಲಿ ಮತ್ತೆ ಮತ್ತೆ ಈ ಕಬ್ಬಿನ ಕಿಚ್ಚು ಜೋರಾಗ್ತಾ ಇದೆ. 3300 ರೂಪಾಯಿಗೆ ಒಪ್ಪದ ಬಾಗಲಕೋಟೆ ಅನ್ನದಾತರು ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅಂತ ಹೇಳಿ ಈಗ ಬಿಗಿಪಟ್ಟು ಹಿಡಿದು ಬಿಟ್ಟಿದ್ದಾರೆ. ನಮಗ್ ಬೇಕಾಗಿರೋದು 3500 ರೂಪಾಯಿ. 3500 ರೂಪಾಯಿ ಕೊಡಿ, ನಾವು ಪ್ರತಿಭಟನೆಯನ್ನ ಇಲ್ಲಿಗೆ ಅಂತ್ಯಗೊಳಿಸ್ತೇವೆ, ಇಲ್ಲದಿದ್ರೆ ನಮ್ಮ ಉಗ್ರ ಹೋರಾಟ ಎಷ್ಟು ದಿನ ಮಾಡ್ತೀವಿ ನಮ್ಗೆ ಗೊತ್ತಿಲ್ಲ. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನೀಡುವಂತೆ ಆಗ್ರಹ ಮಾಡ್ತಿದ್ದಾರೆ ಅನ್ನದಾತರು. ರೈತರು ಕಾರ್ಖಾನೆ ಮಾಲೀಕರ ನಡುವೆ ಮೀಟಿಂಗ್ ಆಗಿತ್ತು. ನೋಡಿ, ರೈತರು ಮತ್ತು ಕಾರ್ಖಾನೆ ಮಾಲೀಕರು ಮೀಟಿಂಗ್ ಮಾಡಿದ್ರು, ಇದ್ರ ಬಗ್ಗೆ ಸಮಾಲೋಚನೆ ಕೂಡ ನಡೆಸಿದ್ರು. ಆದ್ರೂ ಕೂಡ ರೈತರು ಒಪ್ತಾ ಇಲ್ಲ. ಸರ್ಕಾರ ಹೇಳಿರುವಂತಹ ಪ್ರಕಾರ ಸರ್ಕಾರದಿಂದ 50 ರೂಪಾಯಿ, ಕಾರ್ಖಾನೆ ಮಾಲೀಕರಿಂದ 50 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಇನ್ನೂವರೆಗೂ ಕೂಡ ರೈತರು ತಮ್ಮ ಉಗ್ರ ಹೋರಾಟವನ್ನ ನಿಲ್ಲಿಸುವುದಕ್ಕೆ ರೆಡಿ ಆಗ್ತಾ ಇಲ್ಲ. ನೋಡಿ, ಈತ ಬೆಳಗಾವಿ ಗುರ್ಲಾಪುರ ಭಾಗದಲ್ಲಿ ರೈತರು ಒಪ್ಕೊಂಡಿದ್ದಾರೆ. ಆಯ್ತು, 9 ದಿನಗಳ ಕಾಲ ನಿರಂತರವಾಗಿ ಪ್ರತಿಭಟನೆ ಮಾಡಿದ್ರು ಬಿಸಿಲಲ್ಲಿ. ಸೊ ಕೊನೆಗೂ ಕೂಡ ಸರ್ಕಾರ ಸ್ಪಂದನೆ ಮಾಡಿತು, ನಾವು 100 ರೂಪಾಯಿ ಕೊಡೋದಕ್ಕೆ ಈಗ ಸಿದ್ಧರಾಗಿದ್ದೇವೆ ಅಂತ ಹೇಳಿದ್ರು. ಸೊ ಆ ಸಂದರ್ಭದಲ್ಲಿ ರೈತರು ಕೂಡ ಒಪ್ಕೊಂಡಿದ್ದಾರೆ. ಆದ್ರೆ ಈ ಕಡೆ ಭಾಗ, ಈ ಬಾಗಲಕೋಟೆ ಮುಧೋಳ ಭಾಗದಲ್ಲಿ ರೈತರು ಕೂಡ ಪ್ರತಿಭಟನೆ ಮಾಡಿದ್ದಾರೆ. ಸೊ ಆ ಸಂದರ್ಭದಲ್ಲಿ ಅವರು ಹೇಳಿರುವಂತಹ ಪ್ರಕಾರ ನಮ್ಗೆ 3500 ರೂಪಾಯಿ ಬೇಕೇ ಬೇಕು, ಬೇಕೇ ಬೇಕು ಅಂತ ಹೇಳಿ ಈಗ ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಆದ್ರೆ ಸರ್ಕಾರ ಹೇಳ್ತಾ ಇರೋದು ನಾವು 3300 ರೂಪಾಯಿ ಕೊಡೋಕ್ ರೆಡಿ ಇದ್ದೇವೆ, ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದಂತಹ ವಿಷಯ. ನೋಡಿ, ರೈತರು ಮತ್ತು ಕಾರ್ಖಾನೆ ಮಾಲೀಕರ ನಡುವೆ ಒಂದು ಮೀಟಿಂಗ್ ಆಗಿತ್ತು. ಮೀಟಿಂಗ್ ನಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅವರು ಕೂಡ ಮನವೊಲಿಸುವಂತಹ ಪ್ರಯತ್ನ ಮಾಡಿದ್ರು. ಎಷ್ಟೇ ಮನವೊಲಿಸುವಂತಹ ಪ್ರಯತ್ನ ಮಾಡಿದ್ರು ಕೂಡ ರೈತರು ಒಪ್ಕೊಳ್ಳಲಿಲ್ಲ. ಸೊ ರೈತರು ಮತ್ತು ಕಾರ್ಖಾನೆ ಮಾಲೀಕರ ನಡುವೆ ನಡೆದಿರುವಂತಹ ಮೀಟಿಂಗ್ ಇದು. ಸಚಿವ RB Timmapur ನೇತೃತ್ವದಲ್ಲಿ ನಡೆದಂತಹ ಸಭೆ, ಮುಧೋಳ ಐಬಿಯಲ್ಲಿ ನಡೆದಂತಹ ಸಂಧಾನ ಸಭೆ ವಿಫಲ ಆಗಿ ಹೋಗ್ಬಿಟ್ಟಿದೆ. ಇವತ್ತು ಮುಧೋಳ ನಗರದಲ್ಲಿ ಬೃಹತ್ ಪ್ರತಿಭಟನೆ ಮಾಡೋದಕ್ಕೂ ಕೂಡ ರೈತರು ಆ ಸಿದ್ಧತೆಗಳನ್ನ ನಡೆಸ್ತಿದ್ದಾರೆ. ಟನ್ ಕಬ್ಬಿಗೆ ನಮಗೆ ಬೇಕಾಗಿರೋದು 3500 ರೂಪಾಯಿ, ಸೊ ಕೊಡ್ಲೇಬೇಕು ರೈತರಿಗೆ ಆಗ್ರಹಿಸಿ ರೈತರು ಇವತ್ತು ಪ್ರೊಟೆಸ್ಟ್ ಅನ್ನ ಕೂಡ ಮಾಡಲಿದ್ದಾರೆ. ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಈಗ ಹೋರಾಟ ಮಾಡಬೇಕು ಅನ್ನುವಂಥದ್ದು ನಿರ್ಧಾರ ಆಗಿದೆ. ಸೊ ಈಗಾಗಲೇ ನೋಡಿ, ಬೆಳಗಾವಿ ಭಾಗದಲ್ಲಿ ರೈತರು ಯಾವ ರೀತಿ ಹೋರಾಟ ಮಾಡಿದ್ರು, ಅವ್ರಿಗೆ 100 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ ತಕ್ಷಣ ಅವ್ರು ಮಾಡ್ತಾ ಇರುವಂತಹ ಹೋರಾಟ ಏನಿದೆ ಅದೆಲ್ಲವನ್ನ ಕೂಡ ಅಂತ್ಯಗೊಳಿಸಿದ್ರು. ಸೊ ಆದ್ರೆ ಈ ಕಡೆ ಭಾಗದಲ್ಲಿ ಬಾಗಲಕೋಟೆ ಮುಧೋಳ ಭಾಗದಲ್ಲಿ ಈ ರೈತರು ಮಾತ್ರ ಒಪ್ಕೊಳ್ತಾ ಇಲ್ಲ.
ನೀವು 3300 ರೂಪಾಯಿ ಕೊಡ್ತೀರಲ್ಲ, ನಾವಂತೂ ಇಸ್ಕೊಳಕ್ ರೆಡಿ ಇಲ್ಲ. ಕೊಡಂಗಿದ್ರೆ 3,500 ರೂಪಾಯಿ ಕೊಡ್ರಿ, ಇಲ್ಲ ಅಂತಂದ್ರೆ ನಾವು ಇದೇ ರೀತಿಯಾಗಿ ಹೋರಾಟ ಮಾಡ್ತೀವಿ. ಮನೆ ಮಠ ಬಿಟ್ಟು ಬಿಟ್ಟು ಎಲ್ಲರೂ ಈಗ ಬೀದಿಯಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಿದ್ದಾರೆ. ಸರ್ಕಾರ ಹೇಳಿರುವಂತಹ ಪ್ರಕಾರ 100 ರೂಪಾಯಿ ಕೊಡ್ತೀವಿ ಅಂತ ಕೂಡ ರೈತರಿಗೆ ಹೇಳಿದ್ರೆ ರೈತರು ಒಪ್ಕೊಳ್ತಾ ಇಲ್ಲ. ಇವತ್ತು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಕೂಡ ನಡೆಯಲಿದೆ. ಬೆಳಗ್ಗೆ 10 ಗಂಟೆ ಸುಮಾರಿಗೆ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಈಗ ಹೋರಾಟವನ್ನ ಮಾಡಬೇಕು ಅಂತ ಹೇಳಿ ಕೂಡ ರೈತರು ನಿರ್ಧಾರ ಮಾಡಿದ್ದಾರೆ. ಸೊ ಸಚಿವ RB Timmapur ಅವರ ನೇತೃತ್ವದಲ್ಲಿ ಒಂದು ಸಂಧಾನ ಸಭೆ ಆಗಿತ್ತು. ಮನವೊಲಿಸುವಂತಹ ಪ್ರಯತ್ನ ಮಾಡಿದ್ರು. ನಾವು ನಿಮ್ಮ ಪರವಾಗಿದ್ದೇವೆ, ನಿಮ್ಗೆ ಸಹಾಯ ಮಾಡ್ತೀವಿ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೇವೆ, ಆದ್ರೆ ನಾವು ಕೊಡೋದು 100 ರೂಪಾಯಿ ಅಂತ ಹೇಳಿ ಕೂಡ ಅವರು ಮನವರಿಕೆ ಮಾಡಿದ್ರು. ಆದ್ರೂ ಕೂಡ ರೈತರು ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ, ನಾವು ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡಿ ಬೆಳೆದಿರ್ತೀವಿ, ಸರಿಯಾದಂತಹ ಬೆಲೆ ಸಿಗ್ಲಿಲ್ಲ ಅಂತಂದ್ರೆ ಏನ್ ಬಂತು ಹೇಳಿ. ಸೊ ಹಾಗಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮತ್ತೆ ಹೋರಾಟವನ್ನು ಮಾಡಬೇಕು ಅನ್ನುವಂಥದ್ದು ರೈತರ ನಿರ್ಧಾರ ಆಗಿದೆ. ಬೆಳಗ್ಗೆ 10 ಗಂಟೆ ಸುಮಾರಿಗೆ ಎಲ್ಲರೂ ರೈತರು ಒಗ್ಗೂಡಿ ಪ್ರತಿಭಟನೆಯನ್ನ ಮಾಡ್ತಾರೆ. ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಕೂಡ ಹೊರಹಾಕುವಲ್ಲಿ ಎರಡು ಮಾತಿಲ್ಲ.